It's been over 800 years since a Naga was consecrated in this way.
ಎಲ್ಲರಿಗೂ ನಮಸ್ಕಾರಗಳು. ನಾನು Banuprasad. ಅಯೋಧ್ಯೆ ಕೇದಾರನಾಥ ಮುಗಿಸಿ ಮನೆಗೆ ಬಂದು 15 ದಿವಸ ಆಯಿತು. ಇವಾಗಾದರೆ ನಾನು ಈಶಾ ಫೌಂಡೇಶನ್ಗೆ ರೈಡ್ ಮಾಡ್ತಾಯಿದ್ದೀನಿ 15 ದಿವಸಗಳ ನಂತರ. ಸೊ ಮತ್ತೆ ಪೈನ್ ಸ್ಟಾರ್ಟ್ ಆಗಿದೆ, ಕಾಲ್ ಪೈನ್ಸು. ಯಾಕಂದರೆ 15 ದಿವಸ ರೆಸ್ಟ್ ತಗೊಂಡಿದ್ನಲ್ಲ, ಅದಕ್ಕೋಸ್ಕರ. ಕಂಟಿನ್ಯೂಸ್ ಸೈಕಲ್ ರೈಡ್ ಮಾಡಿದ್ರೆ ಯಾವುದೇ ಪೈನ್ಸ್ ಬರಲ್ಲ. ಹಂಗೆ ನಮ್ಮ ಕಣಿವೆಯಲ್ಲಿ ನೋಡ್ಬೋದು, ಲೊಕೇಶನ್ ನೋಡಿಸಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಅದ್ರ ಮೇಲೆ ಎಷ್ಟು ಸಖತ್ತಾಗಿದೆ ಅಂತ. ಇವೆಲ್ಲ ಇಂಟರ್ನ್ಯಾಷನಲ್ ಹೈವೇಸು. ನಾವೆಲ್ಲ ಗೂಗಲ್ ಮ್ಯಾಪ್ಸ್ ನಂಬ್ಕೊಂಬಂದರೆ ಹಿಂಗೆ ಆಗೋದು. ಮಹಾದೇವ್ ನಾವು 11:30ಗೆ ಬಿಟ್ಟಿದ್ದು, ಇವಾಗ 1:30 ಆಗಿದೆ. ಸುಮಾರು 2 ಗಂಟೆಗಳ ಕಾಲ 32 ಕಿಲೋಮೀಟರ್ನ ತುಳ್ಕೊಂಡು finally ಆಗಿ ಈಶಾ ಫೌಂಡೇಶನ್ ಹತ್ರ ಬಂದಿದ್ದು. ಈಗ ನನ್ನ ಸೈಕಲ್ ಇಲ್ಲಿದೆ. ಈಶಾ ಸುಮಾರು 15,000 ವರ್ಷಗಳ ಹಿಂದೆ ಎಲ್ಲ ಧರ್ಮಕ್ಕೂ ಮುಂಚೆಯೇ ಆದಿಯೋಗಿ ಮೊದಲ ಯೋಗಿ ಯೋಗದ ವಿಜ್ಞಾನವನ್ನು ತನ್ನ 7 ಶಿಷ್ಯರಾದ ಸಪ್ತ ಋಷಿಗಳಿಗೆ ರವಾನಿಸಿದರು. ಮಾನವರು ತಮ್ಮ ಮಿತಿಗಳನ್ನು ಮೀರಿ ತಮ್ಮ ಅಂತಿಮ ಸಾಮರ್ಥ್ಯವನ್ನು ತಲುಪಲು 112 ಮಾರ್ಗಗಳು ಅವರು ವಿವರಿಸಿದರು. ಆದಿಯೋಗಿಯ ಕೊಡುಗೆಗಳು ವೈಯಕ್ತಿಕ ರೂಪಾಂತರದ ಸಾಧನೆಗಳಾಗಿವೆ, ಏಕೆಂದರೆ ವೈಯಕ್ತಿಕ ರೂಪಾಂತರವು ಜಗತ್ತನ್ನು ಪರಿವರ್ತಿಸುವ ಏಕೈಕ ಮಾರ್ಗವಾಗಿದೆ. ಮಾನವ ಯೋಗಕ್ಷೇಮ ಮತ್ತು ವಿಮೋಚನೆಗೆ ಒಂದೇ ದಾರಿ ಎಂಬುದು ಅವರ ಮೂಲಭೂತ ಸಂದೇಶವಾಗಿದೆ. 15 ಜನವರಿ 2023ರಂದು ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಯಿಂದ ಆದಿಯೋಗಿ ಯೋಗದ ಮೂಲ ಪ್ರತಿಮಾರೂಪದ ಮುಖವನ್ನು ಅನಾವರಣಗೊಳಿಸಲಾಯಿತು. ಆದಿಯೋಗಿಯು 112 ಅಡಿ ಎತ್ತರವಿದ್ದು ಯೋಗಕ್ಷೇಮವನ್ನು ಪಡೆಯಲು ಮತ್ತು ಅವರ ಅಂತಿಮ ಸ್ವರೂಪವನ್ನು ಅರಿತುಕೊಳ್ಳಲು ಅವರ ನೀವೇನನ್ನ ಆದಿಯೋಗಿ ಹತ್ರ ವಿಸಿಟ್ ಮಾಡಿದ್ರೆ ಆದಿಯೋಗಿ ಆವರಣವು ಪ್ರತಿದಿನ ಬೆಳಿಗ್ಗೆ 6ರಿಂದ ರಾತ್ರಿ 8ರವರೆಗೆ ಮಾತ್ರ ತೆರೆದು. 112 ಅಡಿಯ ಈ ಪ್ರತಿಮೆಯ ಮಹತ್ವ ನಿಮಗೆ ತಿಳಿದಿದೆ ಅಂದ್ಕೊಂಡು ಇವಾಗ ಯೋಗೇಶ್ವರ ಲಿಂಗ ಬಗ್ಗೆ ಹೇಳ್ತೀನಿ. ಆದಿಯೋಗಿಯ ಬಳಿ ಯೋಗೇಶ್ವರ ಲಿಂಗವನ್ನು ಸ್ಥಾಪಿಸಲಾಗಿದೆ. ಈ ಲೇಸರ್ ಶೋ ಅನ್ನೋದು ಪ್ರತಿದಿನ 7:30ರಿಂದ 8 ಗಂಟೆವರೆಗೂ ನಡೆಯುತ್ತದೆ. ನೀವೇನನ್ನ ಈಶಾ ಫೌಂಡೇಶನ್ ಹತ್ರ ವಿಸಿಟ್ ಮಾಡಿದ್ರೆ ತಪ್ಪದೇ ಇದನ್ನು ವೀಕ್ಷಿಸಿ ಅಂತ ಹೇಳ್ತಾ ಇದ್ದೀನಿ.
जटाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां डमड्डमड्डमड्डमन्निनादवट्टवं डमर्वयं चकार चण्डताण्डवं तनोतु नः शिव शिवम्।
ಆದಿಯೋಗಿ ದಿವ್ಯ ದರ್ಶನಂ ಪ್ರಬಲವಾದ ವಿಡಿಯೋ ಇಮೇಜಿಂಗ್ ಶೋ ಆಗಿದ್ದು, ಇದನ್ನು ಅಪ್ರತಿಮ ಆದಿಯೋಗಿಯ ಮೇಲೆ ಪ್ರಕ್ಷೇಪಿಸಲಾಗಿದೆ. ಅದ್ಭುತ ದೃಶ್ಯಾವಳಿ ಇದು. ಆದಿಯೋಗಿಯ ಕಥೆಯನ್ನು ಮತ್ತು ಯೋಗದ ವಿಜ್ಞಾನವನ್ನು ಮನುಷ್ಯರಿಗೆ ಹೇಗೆ ನೀಡಲಾಯಿತು ಎಂಬುದನ್ನು ಸದ್ಗುರುಗಳು ವಿವರಿಸ್ತಾರೆ. ಫೌಂಡೇಶನ್ ಹತ್ರ ಎಷ್ಟು 1 ಲಕ್ಷ ಜನ ಬಂದರೂ ಕೂಡ ಕುತ್ಕೊಳಕ್ಕೆ ಜಾಗ ಇದೆ, ನೋಡ್ಬೋದು ನೀವೆಲ್ಲ. ನನ್ನ ಹಿಂದೆ ಎಲ್ಲ ನೋಡ್ಬೋದು. ಇದೆಲ್ಲ ಎಷ್ಟೇ ಜನ ಬಂದರೂ, ಕ್ರೌಡ್ ಎಷ್ಟಿದ್ರು ಸಹ ಏನು ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅಷ್ಟು ಜಾಗ ಕೂಡ ಇದೆ ಇಲ್ಲಿ. ನೀವೇನ ಯೋಚನೆ ಮಾಡ್ತಾ ಇದ್ರೆ ಆದಿಯೋಗಿಗೆ ಯಾವ ಥರದಿಂದ ಹೋಗಬೇಕು ಅಂತ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಸದ್ಗುರು ಸನ್ನಿಧಿ ಬೆಂಗಳೂರು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದ ಬಳಿ, ಬೆಂಗಳೂರಿನ ಉತ್ತರಕ್ಕೆ 65 ಕಿಲೋಮೀಟರ್ ದೂರದಲ್ಲಿದೆ. ಈ ಕೇಂದ್ರವು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ 45 ಕಿಲೋಮೀಟರ್ ದೂರದಲ್ಲಿದೆ. 60 ನಿಮಿಷಗಳ ಡ್ರೈವು ಮತ್ತು ಬೆಂಗಳೂರಿನ ಇಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ನೋಡ್ತಿರೋದು. ಪಾರ್ಕಿಂಗು ಬೈಕ್ಸ್ಗೆ, ಕಾರ್ಗೆ ಹತ್ತು ಕಡೆ ಇದೆ ನೋಡಿ. ಫೌಂಡೇಶನ್ ಹತ್ರ ಇನ್ನೂ ಡೆವಲಪಿಂಗ್ ಮಾಡ್ತಿದ್ದಾರೆ. ಏನಕ್ಕೋಸ್ಕರ ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ಇನ್ನು ತುಂಬ ತುಂಬ ಡೆವಲಪಿಂಗ್ ಆಗೋದೆಲ್ಲ ಇದೆ ಇಲ್ಲಿ. ಇಲ್ಲಿಂದ ಆದಿಯೋಗಿ ವ್ಯೂ ನೋಡ್ತಾ ಇದ್ರೆ, ವಾವ್! ಒಂದು ಮನೆಯಲ್ಲಿ ಫ್ರೇಮ್ ಇರುತ್ತಲ್ವ ಫೋಟೋ, ಆ ಥರ ವ್ಯೂ ಇದರಲ್ಲಿ ನೋಡ್ಬೋದು ನೀವೆಲ್ಲ. ನೀವು ವಿಸಿಟ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಎಷ್ಟು ಸುಂದರವಾಗಿದೆ ಅಂತ ನಮ್ಮ ಚಿಕ್ಕಬಳ್ಳಾಪುರದ ಆದಿಯೋಗಿ. ನೋಡಿ, ನಮ್ಮ ಆದಿಯೋಗಿಯ ಶಿವನ ಭಕ್ತಾದಿಗಳು ಯಾವ ಥರ ಫೋಟೋಸ್ ಎಲ್ಲ ತಕ್ಕೊಳ್ತಾ ಇದ್ದಾರೆ ಅಂತ ಗಮನಿಸ್ಬೋದು. ಎಷ್ಟು ಕ್ರೌಡ್ ಕೂಡ ಇದೆ ನಮ್ಮ ಈ ಸಂಡೇ ಅಂತ.